Welcome to wishful aduge mane. ನೋಡಿ, ನಾವಿವತ್ತು ಉದ್ದಿನ ಕಾಳನ್ನ ತೊಗೊಂಡಿದ್ದೀವಿ. ಉದ್ದಿನ ಕಾಳಿಂದ ಒಂದು ಸೂಪರಾಗಿರೋ ರೆಸಿಪಿನ ಮಾಡೋಣ. ನೆನೆಸೋ ಹಾಗಿಲ್ಲ, ದಿಢೀರಂತ ಆಗೋ ರೆಸಿಪಿನ ಮಾಡೋಣ. ನಾವಿಲ್ಲಿ ಮೊದಲಿಗೆ ಉದ್ದಿನ ಕಾಳನ್ನ ತೊಳ್ಕೊಂಬರ್ಬೇಕು. ನಮಗಿಷ್ಟು ಉದ್ದಿನ ಕಾಳು ಬೇಕಾಗಲ್ಲ, ಒಂದು ಕಪ್ಪು ಉದ್ದಿನ ಕಾಳಲ್ಲಿ ನಾವು ಈ ರೆಸಿಪಿನ ಮಾಡ್ಕೊಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಕುಕ್ಕರ್ ತೊಗೊಂಡು ಒಂದು ಕಪ್ ಆಗುವಷ್ಟು ಉದ್ದಿನ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಉದ್ದಿನ ಕಾಳನ್ನ ನಾವು ನೀರು ಹಾಕಿ ನೀಟಾಗಿ ತೊಳ್ಕೊಂಬರೋಣ. ಎರಡರಿಂದ ಮೂರು ಸರಿ ವಾಶ್ ಮಾಡ್ಕೊಂಡು ಬರೋಣ. ನೋಡಿ, ಇವಾಗ ಒಂದು ಮೂರು ಸರಿ ತೊಳ್ಕೊಂಡು ಬಂದಿದ್ದೀನಲ್ಲ, ಇವಾಗ ಒಂದು ಕಪ್ ಆಗುವಷ್ಟು ಉದ್ದಿನ ಕಾಳು ಮುಳುಗುವಷ್ಟು ನೀರನ್ನು ಹಾಕಿದ್ದೀನಿ. ನೋಡಿ, ಇವಾಗ ನೀರು ಹಾಕಿದ್ದೀವಲ್ವ, ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಮೂರು ವಿಸಲ್ನ ತಕ್ಕೊಂಡು ಬರೋಣ. ನೋಡಿ, ಇವಾಗ ಮೂರು ವಿಸಲ್ ಆಗಿ ವಿಸಲ್ ಕೂಡ ತಣ್ಣಗಾಗಿದೆ ನೋಡಿ. ನೋಡಿ, ನಮಗೆ ನೀರು ಕರೆಕ್ಟಾಗಿ ಹಾಕಿದ್ವಲ್ಲ, ನೋಡಿ ಕರೆಕ್ಟಾಗಿ ಬೆಂದಿದೆ. ನೀರು ಕೂಡ ಸ್ವಲ್ಪನೂ ಇಲ್ಲ. ನೋಡಿ, ಈ ಥರ ಸಾಫ್ಟ್ ಆಗಬೇಕು. ನೋಡಿ, ಈ ಥರ ನಮಗೆ ಕೈಯಲ್ಲಿ ಸಾಫ್ಟ್ ಆಗಬೇಕು. ಅಲ್ಲಿ ತನಕ ನಾವು ಇದನ್ನು ಬೇಯಿಸ್ಕೊಬೇಕು. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾವು ರುಬ್ ಬೇಯಿಸ್ಕೊಂಬಂದ್ವಲ್ಲ ಆ ಉದ್ದಿನ ಕಾಳನ್ನ ಹಾಕೋಣ. ನೋಡಿ, ಉದ್ದಿನ ಕಾಳನ್ನ ಹಾಕೊಂಡು ಅದೇ ಕುಕ್ಕರಿಗೆ ಸ್ವಲ್ಪ ನೀರನ್ನು ಹಾಕಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಮಗೆ ರುಬ್ಬೋದಕ್ಕೆ ಈಸಿ ಆಗಲಿ ಅಂತ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಮೆತ್ತಗೆ ಮಾಡ್ಕೊಬೇಕು, ಅಂದರೆ ಜಾಸ್ತಿ ನೀರನ್ನು ಹಾಕೋಬಾರ್ದು. ಹಾಗೇನೆ ನಾವು ಉದ್ದಿನ ಒಡೆಗೆಲ್ಲ ರುಬ್ತೀವಲ್ಲ, ಆ ಥರ ನಾವು ಇದನ್ನು ರುಬ್ಕೊಂಬರೋಣ. ಈ ಹದಕ್ಕೆ ರುಬ್ಕೊಂಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಸಣ್ಣದಾಗಿ ರುಬ್ಬಿದ್ದೀನಿ ಅಂತ. ಈ ಥರ ನಾವು ರುಬ್ಕೊಬೇಕು. ನಿಮಗೆ ಒಳಕಲ್ಲಿದ್ದರೆ ಒಳಕಲ್ಲಲ್ಲಿ ಬೇಕಾದ್ರೂ ರುಬ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ರುಬ್ಬಿರೋದನ್ನು ಪಕ್ಕಕ್ಕೆ ಎತ್ತಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಒಂದು ಕಪ್ಪಾಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ ದೊಡ್ಡ ಬೌಲಲ್ಲಿ ಒಂದು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟು, ಹಾಗೆಯೇ ಸ್ವಲ್ಪ ಜೀರಿಗೆ, ಸ್ವಲ್ಪ ಅಜ್ವೈನ ಕೈಯಲ್ಲಿ ಈ ಥರ ತಿಕ್ಬಿಟ್ಟು ಹಾಕೋಣ. ಹಾಗೆಯೇ ಕಪ್ಪು ಎಳ್ಳನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನು, ಒಂದು ದೊಡ್ಡ ಸ್ಪೂನ್ ತಗೊಂಡ್ರೆ ಒಂದು ಸ್ಪೂನ್ ಸಾಕಾಗತ್ತೆ. ಖಾರ ಬೇಕಂದರೆ ಒಂದು ಸ್ಪೂನ್ ಆಗೋಷ್ಟು ಖಾರದ ಪುಡಿನ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು, ಹಾಗೆ ಕೂಡ ಮಾಡ್ಕೋಬೋದು. ನೋಡಿ, ಇವಾಗ ಇಷ್ಟನ್ನು ನೀಟಾಗಿ ಕೈಯಲ್ಲಿ ಕಲಿಸ್ಕೊಳ್ಳೋಣ. ನೋಡಿ, ಈ ಥರ ಮಿಕ್ಸ್ ಆದಮೇಲೆ ಇವಾಗ ನಾವು ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೋಣ. ನಿಮ್ಮ ಹತ್ರ ಬೆಣ್ಣೆ ಇದ್ದರೆ ಬೆಣ್ಣೆ ಕೂಡ ಹಾಕೋಬೋದು. ನೋಡಿ, ಈ ಥರ ತುಪ್ಪ ಹಾಕಿ ಕಲಿಸ್ಕೊಬೇಕು. ಎಲ್ಲ ಹಿಟ್ಟಿಗೆ ಚೆನ್ನಾಗಿ ನಮ್ಮ ತುಪ್ಪ ಹಿಡಿಬೇಕು, ಆ ಥರ ನಾವಿಲ್ಲಿ ಕಲಿಸ್ಕೊಬೇಕು. ಬೆಣ್ಣೆ ಇದ್ದರೆ ಸ್ವಲ್ಪ ಬೆಣ್ಣೆನ ಬಿಸಿ ಮಾಡಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಮಾಡ್ಕೊಂಡಿದ್ದೀವಲ್ಲ, ಇವಾಗ ನಾವು ಉದ್ದಿನ ಬೇಳೆನ ಬೇಯಿಸಿ ರುಬ್ಕೊಂಬಂದ್ವಲ್ಲ, ಅದನ್ನು ಹಾಕೋಣ.
ನೋಡಿ, ಅದನ್ನು ಹಾಕಿ ನೀಟಾಗಿ ಕಲಿಸ್ಕೊಳ್ಳೋಣ. ಸಡನ್ನಾಗಿ ತೆಳು ಆಯಿತು ಅಂತ ಭಯ ಪಡೋಂಗಿಲ್ಲ. ತೆಳು ಆದರೆ ಇನ್ನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೊಬೋದು. ನೋಡಿ, ನಾವು ಮತ್ತೆ ನೀರು ಹಾಕೋ ಅವಶ್ಯಕತೆ ಬರಲ್ಲ, ಯಾಕೆಂದರೆ ಉದ್ದಿನ ಬೇಳೆಯಲ್ಲಿ ಸ್ವಲ್ಪ ನೀರಿರುತ್ತೆ. ನಾವು ಮಿಕ್ಸಿ ಮಾಡ್ಕೊಬೇಕಾದ್ರೆ ಸ್ವಲ್ಪ ನೀರು ಹಾಕಿರ್ತೀವಲ್ವ, ಹಾಗಾಗಿ ಮತ್ತೆ ನಾವು ನೀರು ಹಾಕೋ ಅವಶ್ಯಕತೆ ಇರಲ್ಲ. ಬೇಕಂದರೆ ಸ್ವಲ್ಪ ಬೆಚ್ಚಗಿರೋ ನೀರನ್ನು ಮಾಡಿ ಹಾಕೋಬೋದು. ನೀವಿನ್ನೂ ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿಲ್ಲ ಅಂದರೆ ವಿಶ್ಫುಲ್ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗಿ ಹೊಸ ಹೊಸ ರೆಸಿಪಿಗಳನ್ನ ಕೂಡ ನೋಡ್ಬೋದು. ನೋಡಿ, ಇದನ್ನು ನಾವು ಚಪಾತಿ ಕಲಿಸ್ತೀವಲ್ಲ, ಆ ಹದಕ್ಕೆ ಕಲಿಸ್ಕೊಂಬರೋಣ. ನೋಡಿ, ಈ ಥರ ನಾದುತ್ತಾ ನಾದುತ್ತಾ ಚೆನ್ನಾಗಿ ನಾದಿ ಕಲಿಸ್ಕೊಬೇಕು. ಆವಾಗಲೇ ತುಂಬ ಚೆನ್ನಾಗಿ ಬರೋದು. ಸೋಡಾ ಇಲ್ಲ, ಏನೂ ಇಲ್ಲ, ಉದ್ದಿನ ಕಾಳನ್ನ ನೆನೆಸ್ಬೇಕು ಅನ್ನೋದಿಲ್ಲ, ದಿಢೀರಂತ ಮಾಡ್ಕೊಬೋದು. ಸಂಜೆ ಮಕ್ಕಳು ಬರೋ ಅಷ್ಟರೊಳಗಾದ್ರೂ ತುಂಬ ಖುಷಿ ಖುಷಿಯಾಗಿ ತಿಂತಾರೆ. ಇನ್ನೇನು ಹಬ್ಬಗಳ ಸೀಸನ್ ಕೂಡ ಬರ್ತದೆ ಅಲ್ಲ, ಯಾವ ಹಬ್ಬಕ್ಕೆ ಬೇಕಾದರೂ ಕಷ್ಟ ಇಲ್ದೇ ಈಸಿಯಾಗಿ ಮಾಡ್ಕೊಬೋದು. ನೋಡಿ, ಈ ಥರ ಇಷ್ಟಾದಮೇಲೆ ಈ ಥರ ಸಿಲಿಂಡರ್ ಶೇಪ್ನ ಮಾಡ್ಕೊಳ್ಳೋಣ. ಆವಾಗಲೂ ಒಂದ್ಸಲಿ ಕೈನಲ್ಲಿ ನಾದ್ಕೋಬೇಕು. ನೋಡಿ, ಎಲ್ಲದನ್ನು ಇದೇ ಥರ ಮಾಡ್ಕೊಳ್ಳೋಣ. ನೋಡಿ, ಎಲ್ಲದನ್ನು ಅದೇ ಥರ ಮಾಡ್ಕೊಂಡಿದ್ದೀನಲ್ಲ, ಒಂದನ್ನು ಮಾತ್ರ ತೊಗೊಂಡು ಮಿಕ್ಕಿದ್ದನ್ನು ಒಂದು ಪ್ಲೇಟ್ ಮುಚ್ಚಿ ಬೇರೆ ಕಡೆ ಎತ್ತಿಟ್ಕೊಳ್ಳೋಣ. ನೋಡಿ, ಇಲ್ಲಿ ಒಂದು ಚಕ್ಲಿ ಮಾಡ್ತೀವಲ್ಲ, ಆ ಥರ ಒಳ್ಳನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪನೇ ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ದಪ್ಪ ಖಾರ ಮಾಡ್ತೀವಲ್ಲ, ಅದನ್ನು ತೊಗೊಂಡು ಇದ್ರೊಳಗಡೆ ಹಾಕಿ ನೋಡಿ, ಈ ಥರ ರೆಡಿ ಮಾಡಿಕೊಂಡು ನಾವು ಸಿಲಿಂಡರ್ ಶೇಪ್ ಮಾಡಿ ಇಟ್ಕೊಂಡವಲ್ಲ, ಅದನ್ನು ಇದ್ರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ರೆಡಿ ಮಾಡ್ಕೊಂಡಾಗಿದೆ ಅಲ್ಲ. ಇವಾಗ ಇದನ್ನು ಮಿಕ್ಸ್ಚರ್ ಟೈಪ್ ಶೇಪಲ್ಲಿ ಬಿಟ್ಕೋಬೇಕು. ನೋಡಿ, ಈ ಥರ ಮಾಡ್ಕೊಬೇಕು. ನೋಡಿ, ಇದನ್ನು ಈ ಥರ ಪಕ್ಕಕ್ಕೂ ಎತ್ತಿಟ್ಕೊಂಡು ಇನ್ನೊಂದು ಕೂಡ ಮಾಡ್ಕೋಬೋದು. ಸ್ವಲ್ಪ ಅಗಲವಾಗಿ ಮಾಡ್ಕೊಳ್ಳಿ, ಆವಾಗ ಬೇಯೋಕ್ಕೆ ಕೂಡ ಈಸಿ ಆಗುತ್ತೆ. ನೋಡಿ, ಈ ಥರ ನೋಡಿ, ಈ ಥರ ರೆಡಿ ಇದೆ. ಪಕ್ಕದಲ್ಲಿ ಎಣ್ಣೆ ಕೂಡ ಬಿಸಿ ಇಟ್ಕೊಂಡಿದ್ದೀನಿ. ನಾನು ಎಲ್ಲದನ್ನು ಇದೇ ಥರ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಎಣ್ಣೆ ಕಾದಿದೆ. ಹೈ ಫ್ಲೇಮಲ್ಲೇ ಕಾಯಕ್ಕೆ ಇಟ್ಕೊಂಡಿದ್ದೆ. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಹಾಕೋಣ. ನೋಡಿ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಹಾಕೋಬೇಕು. ನೋಡಿ, ಎರಡರಿಂದ ಮೂರು ಹಾಕೋಬೋದಷ್ಟೇ. ಜಾಸ್ತಿ ಹಾಕೊಂಡ್ರೆ ಅದು ಕಟ್ಟಾಗುತ್ತೆ, ಚೆನ್ನಾಗಿ ಬರೋದಿಲ್ಲ. ಹಾಕಿದ ಒಂದು ನಿಮಿಷ ಕೈ ಆಡಿಸ್ಬಾರ್ದು, ಹಾಗೇನೆ ಬೇಯಿಸ್ಕೊಬೇಕು. ನೋಡಿ, ಚೆನ್ನಾಗಿ ನೊರೆ ಬರ್ತಾ ಇದೆಯಲ್ಲ, ಈ ನೊರೆ ಬರೋದು ಸ್ವಲ್ಪ ಕಮ್ಮಿ ಆದಮೇಲೆ ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ನೊರೆ ನಿಂತ ತಕ್ಷಣ ನೋಡಿ ಈ ಥರ ಉಲ್ಟಾ ಹಾಕೋಣ. ಸಾಫ್ಟ್ ಇದ್ದರೆ ಹಾಕೋಬೇಡಿ. ನೋಡಿ, ಈ ಥರ ಸ್ವಲ್ಪ ಗಟ್ಟಿ ಅನ್ಸುತ್ತಲ್ಲ, ಆ ಟೈಮಲ್ಲಿ ತಿರುಗಿಸ್ಕೊಳ್ಳೋಣ. ಎರಡೂ ಸೈಡು ನೀಟಾಗಿ ಬೇಯಬೇಕು. ನೋಡಿ, ಎರಡೂ ಸೈಡು ನೀಟಾಗಿ ಬೆಂದಿದೆ ನೋಡಿ. ಇವಾಗ ತಕ್ಕೊಳ್ಳೋಣ. ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ.
ದಿಢೀರಂತ ಕೂಡ ಆಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಂಡ್ರೆ ಸ್ವಲ್ಪ ನಿಧಾನ ಆದರೂ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ನೆಕ್ಸ್ಟ್ ಎಲ್ಲವುದನ್ನು ಅದೇ ಥರ ಮಾಡ್ಕೊಂಡು ಬರೋಣ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಉದ್ದಿನ ಕಾಳಿಂದ ಮಾಡಿರೋ ಮಿಕ್ಸರು ಸೂಪರಾಗಿ ರೆಡಿಯಾಗಿದೆ. ನೀವು ಯಾವ ಫೆಸ್ಟಿವಲಿಗೆ ಬೇಕಾದರೂ ದಿಢೀರಂತ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ, ಅಷ್ಟೇ ಕ್ರಿಸ್ಪಿಯಾಗಿದೆ. ನೀವು ಒಂದು ಕಡೆ ಬಿಟ್ಟು ಮತ್ತೆ ಎಣ್ಣೆಗೆ ಹಾಕೊಳ್ಳೋದು ಬೇಡ ಅಂದರೆ ಡೈರೆಕ್ಟಾಗಿ ಎಣ್ಣೆ ಕೂಡ ಹಾಕೋಬೋದು. ಅಷ್ಟು ಚೆನ್ನಾಗಿದೆ, ಅಷ್ಟು ಈಸಿಯಾಗಿ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ ನೋಡಿ, ಸ್ವಲ್ಪನೂ ಎಣ್ಣೆ ಕೂಡ ಹಿಡಿದಿಲ್ಲ, ಅದು ಅಷ್ಟು ಚೆನ್ನಾಗಿದೆ, ಕ್ರಿಸ್ಪಿಯಾಗಿ ಕೂಡ ಇದೆ. ನೋಡಿ, ಟೇಸ್ಟ್ ಮಾಡ್ತೀನಿ. ಹ್ಞೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೀವು ಒಂದ್ಸರಿ ಮಾಡಿ ಹೇಗಿತ್ತು ಅಂತ Wishful Aduge Maneಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Wishful Aduge Maneಗೆ thank you.